ನಮಸ್ಕಾರ ಎಲ್ಲರಿಗೂ. ನಾ ಸಂಚಾರಿ ಮಂಜು ಮಾತಾಡೋದ. ನೀವು ನೋಡಾಕತ್ತೀರಿ Sanchari Manju vlogs YouTube channel. ಇವತ್ತು ನಮ್ಮ ವಿಡಿಯೋದೊಳಗೆ ಏನು ವಿಶೇಷತೆಪ್ಪ ಅಂದ್ರೆ, ಯಾವ ಗದಗ ಜಿಲ್ಲಾ ಗದಗ ತಾಲೂಕಿನ ನೀಲಗುಂದ ಗ್ರಾಮದ ಒಬ್ಬ ಹೆಸರಾಂತ ಉತ್ತರ ಕರ್ನಾಟಕ ಜಾನಪದ ಕಲಾವಿದ. ಆ ಕಲಾವಿದನಿಗೆ ನಮ್ಮ ವಿಡಿಯೋದ ಮುಖಾಂತರ, ನನ್ನ ಯೂಟ್ಯೂಬ್ ಚಾನಲ್ ಮುಖಾಂತರ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಬಸಣ್ಣ. ನೂರಾರು ವರ್ಷಗಳ ಕಾಲ ನಗು ನಗುತ್ತಾ ಬಾಳು. ಎಲ್ಲೇ ಕುರಿ ಕಾಯ್ಕೊಂತ ಇದ್ದಂಥ ವ್ಯಕ್ತಿ ಇವತ್ತು ಜಾನಪದ ಹಾಡಿನ ಮುಖಾಂತರ ಹಳ್ಳಿಯಿಂದ ದಿಲ್ಲಿವರೆಗೆ ಹೆಸರು ಮಾಡ್ಕೊಂಡಿದೆಯಾ. ಆ ಕಲಾದೇವಿ ನಿನ್ನ ಕೈ ಹಿಡಿದು ನಡೆಸ್ತಾ ಇದ್ದಾಳ. ಆ ಕಲಾದೇವಿ ಆಶೀರ್ವಾದ, ಸರಸ್ವತಿ ಆಶೀರ್ವಾದ ಸದಾ ನಿನ್ನ ಮೇಲೆ ಇರಲಿ ಅಂತೆಲ್ಲ ದೇವರಲ್ಲಿ ನಾನು ಕೇಳ್ಕೊಳ್ತೇನೆ. ಯಾಕಂದ್ರೆ ಒಬ್ಬ ಕುರಿಕಾಯಿ ಅಂತ ವ್ಯಕ್ತಿ ಈ ರೀತಿ ಜಾನಪದ ಒಳಗೆ ಮಿಂಚೋದಂದ್ರೆ ಸಣ್ಣ ಮಾತಲ್ಲ. ಆ ದೇವಿ ಆಶೀರ್ವಾದ ಇದ್ದಾಗ ಇದು ಸಾಧ್ಯ ಆಗೈತೆ ನಿನಗೆ. ಅದಕ್ಕೋಸ್ಕರ ಎಷ್ಟೋ ಕಾರ್ಯಕ್ರಮಗಳನ್ನು ಲೈವ್ ಆಗಿ ನಿನ್ನ ಸ್ಟೇಜ್ ಮ್ಯಾಗ ಹಾಡುವಂಥದ್ದು ನೋಡಿದ್ರೆ ರೋಮಾಂಚನ ಆಕತಿ. ಆ ನಿನ್ನಲ್ಲಿರುವಂಥ ಗತ್ತು ಗಾಂಭೀರ್ಯಕ್ಕೆ ನನ್ನ ಕಡೆಯಿಂದ ಒಂದು ದೊಡ್ಡ ನಮಸ್ಕಾರ. ಆ ಸ್ಟೇಜ್ ಮೇಲೆ ನೀವು ಕೊಡುವಂಥ ಪರ್ಫಾರ್ಮೆನ್ಸಿಗೆ ಎಷ್ಟೋ ಜನ ಸೀಳಿ ಕೇಕೆ ಹೊಡಿತಾರ. ಅಷ್ಟು ಅಭಿಮಾನಿಗಳನ್ನು ಗಳಿಸ್ಕೊಂಡಿದೀಯ. ಅಷ್ಟು ಒಂದು ಕಲ್ಮಶ ಇಲ್ಲದ ಒಬ್ಬ ಕಲಾವಿದ ನಿನ್ನ. ಕಲಾವಿದನಿಗೆ ಸೊಕ್ಕು ಬರಬಾರ್ದು ಅಂತ ಹೇಳ್ತಾರೋ, ಆದ್ರೆ ಕಲಾವಿದ ನಿನಗೆ ಸೊಕ್ಕು ಇಲ್ಲ, ಸೆಡವು ಇಲ್ಲ, ಮತ್ತೊಂದಿಲ್ಲ, ಮಗ್ದೊಂದಿಲ್ಲ. ಯಾಕಂದ್ರೆ ನಾನು ನೋಡ್ಕೊಂತ ಬಂದಂಗೆ ನಿನಗೆ ಯಾವ ಬದಲಾವಣೆ ನಮಗಂತೂ ಕಂಡಿಲ್ಲ. ಕಂಡರೂ ಕೂಡ ನಾವು ಡೈರೆಕ್ಟಾಗಿ ಈ ರೀತಿ ಇದೆ ಅಂತ ನೇರವಾಗಿ ಹೇಳ್ಕೊಂಡ್ಬಿಡ್ತೀವಿ. ಅದಕ್ಕೋಸ್ಕರ ನಮ್ಮ ಮನಸ್ಸಿನಿಂದ ಹೇಳ್ತೇವೆ, ಯಾವ ರೀತಿಯಿಂದ ನಿನ್ನಲ್ಲಿ ಯಾವುದೇ ರೀತಿ ಬದಲಾವಣೆಗಳು ಕಂಡಿಲ್ಲ. ಇಷ್ಟು ನೀ ಬೆಳೆದ್ರೂ ಕೂಡ ನಮ್ಮಲ್ಲಿರುವಂಥ ಒಡನಾಟ್ರ ಒಳಗೆ ನಾವು ಕಂಡಂಗೆ ಸುಮ್ಮನೆ ಯಾರೋ ಜೊತೆಗಿದಾರ ಅಂತೇಳಿ ಬಿಲ್ಡಪ್ ಕೊಟ್ಕೊಂಡು ಮಾತಾಡುವಂಥ ಮಾತುಗಳಲ್ಲ. ಯಾವುದೇ ಒಂದು ವಿಷಯ ಹೇಳ್ಬೇಕಾದ್ರೆ ಅದು ಮನಸ್ಫೂರ್ತಿಗಳು ಹೇಳಬೇಕಾಕತಿ. ಸುಮ್ಮನೆ ಜಂಬ ಕೊಚ್ಕೊಂಡು ಹೇಳಕ್ಕೆ ಹೋದ್ರೆ ನಾವು ಮಾತುಗಳಲ್ಲಿ ಹೇಳ್ಬೇಕಾಕತಿ, ಬಟ್ ಮನ್ಸಿಗೆ ಮೋಸ ಮಾಡ್ದಂಗೆ ಆಕತಿ. ಯಾವತ್ತು ಮನ್ಸಿಗೆ ಮೋಸ ಮಾಡುವಂಥ ಕೆಲಸ ನಾವು ಮಾಡೋದಿಲ್ಲ. ಅದಕ್ಕೋಸ್ಕರ ಒಬ್ಬ ಕಲಾವಿದ ಅಂದ್ರೆ ಒಬ್ಬ ಕಲ್ಮಶವಿಲ್ಲದ ಕಲಾವಿದ ಭಾಳ ಲೈಕ್ ಆಕಿ. ಯಾಕಂದ್ರೆ ಅಷ್ಟು ಜನಗಳು ನಿನ್ನ ಒಪ್ಕೊಂಡಾರಪ್ಪ, ಅಷ್ಟು ಜನಗಳು ನಿನ್ನ ಪ್ರೀತಿಸ್ತಾರಪ್ಪ ಅಂದ್ರೆ ಎಲ್ಲರೂ ಜನಪದದೊಳಗೆ ಅವ್ರದ್ದಾದಂಥ ಶೈಲಿ ಒಳಗೆ ಅವ್ರದ್ದಾದಂಥ ಜಾನಪದ ಕಲಾವಿದ್ರನ್ನ ಇಷ್ಟಪಡ್ತಾರೆ. ಅದೇ ರೀತಿ ನಿನ್ನ ಇಷ್ಟಪಡುವಂಥ ಜಾನಪದ ಕಲಾವಿದರ ಒಳಗೆ ನಿನ್ನನ್ನು ಇಷ್ಟಪಡುವಂಥ ಜಾನಪದ ಅಭಿಮಾನಿಗಳು ಸಿಕ್ಕಾಪಟ್ಟೆ ಜನ ಅದಾರ. ನಾವು ನೋಡ್ಕೊಂಡಂಗೆ, ನಾವು ಕೇಳ್ಕೊಂಡಂಗೆ, ಯಾರೋ ನಮಗೆ ಫೋನ್ ಮಾಡಿ ಮಾತಾಡೋರು ನಮ್ಮ ಜೊತೆಗೂ ಕೂಡ, ಏ ನಾವು ಬೊಂಬಾಟ್ ಬಸಣ್ಣ ಭಾಳ ಇಷ್ಟಪಡ್ತೀವಿ, ಬೊಂಬಾಟ್ ಬಸಣ್ಣ ಅಂದ್ರೆ ನಮ್ಗೆ ಭಾಳ ಇಷ್ಟ ಆಗ್ತಾರಂತ ಕೂಡ ನಾವು ಅನೇಕ ನಮ್ನಿಗಳ ಜನಗಳ ಬಾಯಿಂದ ಕೇಳ್ಕೊಂಡೇವಿ. ಹಾಗಾಗಿ ಈ ಮಾತುಗಳನ್ನು ಆಡಬೇಕಾಗೈತಿ. ಒಳ್ಳೆ ಒಳ್ಳೆ ಸಾಹಿತ್ಯಗಳನ್ನು ಇನ್ನೂ ಬರೀ, ಒಳ್ಳೆ ಒಳ್ಳೆ ಹಾಡುಗಳನ್ನು ಹಾಡು. ಯಾಕಂದ್ರೆ ನಿನ್ನ ಹಾಡುಗಳನ್ನು ಕೇಳಿ ಕುಣಿದು ಕುಪ್ಪಳಿಸುವಂಥ ಹುಡುಗರಿಗೆ ಒಂಥರ ಹುರುಪು ತುಂಬುವಂಥ ಹಾಡುಗಳು ಆಗಿರ್ತವೆ. ಅದಕ್ಕೆ ಇನ್ನೂ ಒಂದಿಷ್ಟು ಹೆಚ್ಚಿನ ಪ್ರಮಾಣದ ನಿನ್ನ ಹಾಡುಗಳನ್ನು ಬರಲಿ ಅಂತೇಳಿ ಈ ವಿಡಿಯೋದ ಮುಖಾಂತರ ಕೇಳ್ಕೊಳ್ತೀನಿ. ಅದೇ ರೀತಿ ಬೊಂಬಾಟ್ ಬಸಣ್ಣನ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನೀಲಗುಂದ ಗ್ರಾಮದಾಗ 5ನೇ ತಾರೀಕು 6ನೇ ತಿಂಗಳ 2024ರಂದು ಬುಧವಾರ ದಿವಸ ರಸಮಂಜರಿ ಕಾರ್ಯಕ್ರಮ ಇಟ್ಕೊಂಡಾರ. ಬಾಳು ಬೆಳಗುಂದಿ ಅಣ್ಣ, ಆಮೇಲೆ ಹನುಮಂತ ಭಟ್ಟೂರಣ್ಣ, ಮುಜಿಕ್ ಮೈಲಾರಣ್ಣ, ಆಮೇಲೆ ಮಾಲಾಶ್ರೀ, ಇನ್ನಿತರ ಕಲಾವಿದರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಾರ. ಈ ಕಾರ್ಯಕ್ರಮವು ಕೂಡ ಯಶಸ್ವಿಗೊಳ್ಳಿ ಅಂತೇಳಿ ಈ ವಿಡಿಯೋದ ಮುಖಾಂತರ ಕೇಳ್ಕೊಳ್ತೀನಿ.
ಅಲ್ಲಿ ಯಾರು ಇರುವಂಥ ಸುತ್ತಮುತ್ತ ನನ್ನ ಯೂಟ್ಯೂಬ್ ಚಾನಲ್ ಯಾರು ನೋಡಾಕತ್ತಿದ್ರ ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಹೋಗ್ರಿ, ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ರಿ ಅಂತೇಳಿ ಈ ವಿಡಿಯೋದ ಮುಖಾಂತರ ಹಾರೈಸ್ತೀನಿ. ಮತ್ತೊಂದು ಸೆಕೆಂಡ್ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಜೈ ಬಸಣ್ಣ.